ನಮಸ್ಕಾರ ಸ್ನೇಹಿತರೆ, Adhyatmika Chintana ದ ಈ ದಿನದ ವಿಡಿಯೋಗೆ ಸ್ವಾಗತ. ನಿಮ್ಮ ದಿನ ಶುಭವಾಗಿರಲಿ. ತುಳಸಿ ಗಿಡದಂತೆ ಅರಳಿ ಮರವನ್ನು ಪೂಜನೀಯ ಭಾವದಿಂದ ಪೂಜಿಸಲಾಗುತ್ತೆ. ಅರಳಿ ಮರವನ್ನು ಪೂಜಿಸುವುದರಿಂದ ಅನೇಕ ರೀತಿಯ ದೋಷಗಳು ಹಾಗೂ ಜೀವನದಲ್ಲಿನ ಸಮಸ್ಯೆಗಳು ಪರಿಹಾರವಾಗುತ್ತವೆ ಎನ್ನುವಂತಹ ನಂಬಿಕೆ ನಮ್ಮ ಧರ್ಮದಲ್ಲಿ. ಸಾಕಷ್ಟು ಬಾರಿ ಮನೆಗಳಲ್ಲಿ ಇದ್ದಕ್ಕಿದ್ದಂತೆ ಅರಳಿ ಗಿಡ ಅದಾಗಿಯೇ ಬೆಳೆದುಕೊಳ್ಳುತ್ತದೆ. ಕೆಲವರು ಮನೆಯ ಮೇಲೆ ಅರಳಿ ಗಿಡ ಬೆಳೆಯುವುದನ್ನು ಅಶುಭ ಎಂದು ಹೇಳಿದರೆ, ಇನ್ನು ಕೆಲವರು ಅದನ್ನು ಒಳ್ಳೆಯದು ಎಂದು ನಂಬುತ್ತಾರೆ. ಮನೆಯಲ್ಲಿ ಇದ್ದಕ್ಕಿದ್ದಂತೆ ಅರಳಿ ಗಿಡ ಬೆಳೆದರೆ ಅದನ್ನು ನಿರ್ಲಕ್ಷಿಸಬಾರದು. ಯಾಕೆಂದರೆ ಅದು ನಮಗೆ ಏನನ್ನೋ ಹೇಳಲು ಹೊರಟಿದೆ ಎನ್ನುವುದರ ಸೂಚಕವಾಗಿರುತ್ತೆ. ಹಾಗಾದರೆ ಏನಿರಬಹುದು ಎನ್ನುವಂತಹ ಪ್ರಶ್ನೆ ನಿಮಗೆ ಬಂದಿರಬಹುದು. ಈ ವಿಡಿಯೋದಲ್ಲಿ ನಿಮ್ಮ ಪ್ರಶ್ನೆಗೆ ಉತ್ತರ ಸಿಗಲಿದೆ. ಅದಕ್ಕೂ ಮುನ್ನ ಯಾರೆಲ್ಲ ನಮ್ಮ ಚಾನೆಲ್ ಪ್ರಥಮ ನೋಡುಗರಾಗಿದ್ದೀರಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಶೇರ್ ಮಾಡಿ. ಬನ್ನಿ ಹಾಗಾದರೆ ವಿಡಿಯೋವನ್ನು ಪ್ರಾರಂಭಿಸೋಣ. ಹಿಂದೂ ಧರ್ಮದಲ್ಲಿ ಅರಳಿ ಮರಕ್ಕೆ ವಿಶೇಷವಾದ ಪೂಜನೀಯ ಸ್ಥಾನವನ್ನು ನೀಡಲಾಗಿದೆ. ಹಿಂದೂ ಧರ್ಮದ ಪ್ರಕಾರ ಅರಳಿ ಮರದಲ್ಲಿ ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು ಹಾಗೂ ಮಹೇಶ್ವರ ಇವರು ನೆಲೆಸಿರುತ್ತಾರೆ ಎನ್ನುವುದರ ಪ್ರತೀತಿ ಹಾಗೂ ನಂಬಿಕೆ. ಇವರಲ್ಲದೆ ನಮ್ಮ ಪಿತೃಗಳು, ಶನಿದೇವನು ನೆಲೆಸಿರುತ್ತಾನೆ ಎನ್ನುವಂತಹ ನಂಬಿಕೆ ಇದೆ ನಮ್ಮ ಧರ್ಮದಲ್ಲಿ. ಈ ಕಾರಣಕ್ಕಾಗಿ ನಾವು ಅರಳಿ ಮರವನ್ನು ನೆಡುವುದು, ಅದಕ್ಕೆ ನೀರನ್ನು ಹಾಕುವುದು, ಪೂಜಿಸುವುದು ಹೆಚ್ಚು ಪ್ರಯೋಜನಕಾರಿಯಾಗುತ್ತದೆ ಎನ್ನುವುದರ ಸೂಚಕವಾಗಿರುತ್ತೆ. ಇದರಿಂದ ಮನೆಗೆ ಒಳ್ಳೆಯದಾಗುತ್ತದೆ ಎನ್ನುವಂತಹ ನಂಬಿಕೆ, ಇದರಿಂದ ನಮ್ಮ ಕಷ್ಟ ಕಾರ್ಪಣ್ಯಗಳು ದೂರವಾಗುತ್ತವೆ ಎನ್ನುವಂತಹ ನಂಬಿಕೆ, ಇದು ಬೆಳೆದಂತೆ ನಮ್ಮ ಕಷ್ಟಗಳು ದೂರವಾಗುತ್ತವೆ ಎನ್ನುವಂತಹ ನಂಬಿಕೆ. ಹಾಗಾಗಿ ಇದಕ್ಕೆ ತುಂಬ ಮಹತ್ವವನ್ನು ನೀಡಲಾಗುತ್ತೆ. ಇನ್ನು ಇದ್ದಕ್ಕಿದ್ದಂತೆ ನಿಮ್ಮ ಮನೆಯಲ್ಲಿ ಅರಳಿ ಗಿಡ ಬೆಳೆದರೆ ಅದನ್ನು ಶುಭವೆಂದು ಪರಿಗಣಿಸಲಾಗುವುದಿಲ್ಲ, ಅದನ್ನು ಅಶುಭವೆಂದು ಪರಿಗಣಿಸಲಾಗುತ್ತೆ. ಯಾವ ಮನೆಯಲ್ಲಿ ಪಿತೃದೋಷವಿರುತ್ತದೆಯೋ, ಯಾವ ಕುಟುಂಬದ ಮೇಲೆ ಪಿತೃಗಳು ಕೋಪಿಸಿಕೊಂಡಿರುತ್ತಾರೋ ಅಂತಹ ಮನೆಯಲ್ಲಿ ಅರಳಿ ಗಿಡಗಳು ಬೆಳೆಯುತ್ತವೆ ಎನ್ನುವಂತಹ ನಂಬಿಕೆ. ಇದನ್ನು ಹೊರತುಪಡಿಸಿ ನಿಮ್ಮ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳು ವಾಸವಾಗಿದ್ದರೆ ಅಂತಹ ಸಮಯದಲ್ಲಿ ನಿಮ್ಮ ಮನೆಯ ಯಾವುದೋ ಒಂದು ಸ್ಥಳದಲ್ಲಿ ಅರಳಿ ಮರಗಳು ಬೆಳೆಯಲು ಪ್ರಾರಂಭಿಸುತ್ತದೆ. ಇನ್ನು ಈ ವಿಡಿಯೋವನ್ನು ನೋಡಿದ ನಂತರ ಅರಳಿ ಗಿಡ ಮನೆಯ ಮೇಲೆ ಬೆಳೆದಿದ್ದರೆ ಏನು ಮಾಡಬೇಕು ಎನ್ನುವಂತಹ ಪ್ರಶ್ನೆ ನಿಮಗೆ ಬಂದಿರಬಹುದು. ಕೆಲವೊಬ್ಬರ ಮನೆಯಲ್ಲಿ ಅರಳಿ ಗಿಡ ಬೆಳೆಯುತ್ತಿರುವುದನ್ನು ಗಮನಿಸಿರುತ್ತೀರಿ. ಅದನ್ನು ಅಶುಭವೆಂದು ಕಿತ್ತು ಎಲ್ಲೆಂದರಲ್ಲಿ ಬಿಸಾಡುತ್ತಾರೆ. ಇಂತಹ ತಪ್ಪನ್ನು ಮಾಡಬಾರದು. ಈ ತಪ್ಪನ್ನು ಮಾಡುವುದರಿಂದ ನಿಮಗೆ ಸಮಸ್ಯೆಗಳು ಮತ್ತಷ್ಟು ಹೆಚ್ಚಾಗುತ್ತವೆ. ಒಂದು ವೇಳೆ ನಿಮ್ಮ ಮನೆಯಲ್ಲಿ ಅರಳಿ ಗಿಡ ಬೆಳೆದುಕೊಂಡಿದ್ದರೆ ಮೊದಲು ಅದನ್ನು ಪೂಜಿಸಬೇಕು. ನಿಮ್ಮ ಪ್ರಾರ್ಥನೆಯನ್ನು ಸಲ್ಲಿಸಿ ನಂತರ ಅದನ್ನು ಕೀಳುವುದಕ್ಕಾಗಿ ಕ್ಷಮೆಯನ್ನು ಕೇಳಬೇಕು. ನಂತರ ಬುಡದ ಮಣ್ಣಿನ ಸಮೇತ ಅದನ್ನು ಕಿತ್ತು ದೇವಸ್ಥಾನದ ಬಳಿ ಅಥವಾ ಯಾವುದಾದರೂ ಉದ್ಯಾನವನದ ಸ್ವಚ್ಛವಾದ ಸ್ಥಳದಲ್ಲಿ ಅದನ್ನು ನೆಡಬೇಕು. ಈ ಗಿಡವನ್ನು ನೀವು ಮನಬಂದಂತೆ ಯಾವುದೋ ದಿನಗಳಲ್ಲಿ ಕೀಳಬಾರದು. ಹುಣ್ಣಿಮೆ, ಅಮಾವಾಸ್ಯೆ ಅಥವಾ ಭಾನುವಾರದ ದಿನದಂದು ಇದನ್ನು ಕೀಳಬೇಕು ಎಂದು ಹೇಳಲಾಗುತ್ತೆ.
ನಿಮ್ಮ ಮನೆಯಲ್ಲಿ ಅಥವಾ ನಿಮ್ಮ ಮನೆಯ ಸುತ್ತಮುತ್ತ ಅರಳಿ ಗಿಡ ಬೆಳೆಯುತ್ತಿದ್ದರೆ ಅದು ನಿಮಗೆ ಈ ರೀತಿಯ ಎಲ್ಲ ಸೂಚನೆಗಳನ್ನು ನೀಡುತ್ತದೆ. ಈ ಸಮಯದಲ್ಲಿ ನೀವು ಅದನ್ನು ಗೌರವ ಪೂಜ್ಯನೀಯವಾಗಿ ಅದನ್ನು ಕೀಳಬೇಕು. ಮನೆಯಲ್ಲಿ ಅರಳಿ ಗಿಡ ಬೆಳೆಯುವುದು ಅಶುಭ ಎಂದು ಹೇಳಲಾಗುತ್ತೆ. ಹಾಗಾಗಿ ಅದನ್ನು ಪೂಜ್ಯನೀಯ ಪೂಜ್ಯ ಭಾವನೆಯಿಂದ ಅದನ್ನು ಪೂಜಿಸಿ ನಿಮ್ಮ ಪ್ರಾರ್ಥನೆಯನ್ನು ಸಲ್ಲಿಸಿದ ಬಳಿಕ ಅದನ್ನು ಕಿತ್ತು ದೇವಸ್ಥಾನ ಅಥವಾ ಯಾವುದಾದರೂ ನಿಮ್ಮ ಮನೆಯ ಅಕ್ಕಪಕ್ಕದ ಅಥವಾ ಉದ್ಯಾನವನದ ಸ್ವಚ್ಛವಾದ ಸ್ಥಳದಲ್ಲಿ ಅದನ್ನು ನೆಡಬೇಕು. ಇಷ್ಟು ಮಾಡಿದರೆ ನಿಮಗೆ ಯಾವುದೇ ತರಹದ ತೊಂದರೆ ಇರುವುದಿಲ್ಲ. ಎಸ್ ಸ್ನೇಹಿತರೆ, ಇದಾಗಿತ್ತು ಈ ದಿನದ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದರ ಮಾಹಿತಿಯನ್ನು ಹೊತ್ತು ನಿಮ್ಮ ಮುಂದೆ ಬರುವೆ. ಧನ್ಯವಾದಗಳು.